ಇಡ್ಲಿ ಹೋಟೆಲ್ಗಳ ಮೇಲೆ ದಾಳಿ ಪರಿಶೀಲನೆ. ಪ್ಲಾಸ್ಟಿಕ್ ಹಾಳೆ ಬಳಸಿ ಇಡ್ಲಿ ತಯಾರಿಸುತ್ತಿದ್ದ ಹೊಸದುರ್ಗದ ಬೀದಿ ಬದಿ ಉಪಹಾರ ಕೇಂದ್ರಗಳು ಹಾಗೂ ಹೋಟೆಲ್ಗಳ ಮೇಲೆ ಪುರಸಭೆ ಅಧಿಕಾರಿಗಳ ತಂಡ ಇಂದು ದಾಳಿ ನಡೆಸಿ ಕಟ್ಟುನಿಟ್ಟಿನ ಸೂಚನೆ ನೀಡಿತು. ಮುಖ್ಯ ಅಧಿಕಾರಿ ತಿಮ್ಮರಾಜು ನೇತೃತ್ವದಲ್ಲಿ ಆರೋಗ್ಯ ನಿರೀಕ್ಷಕರ ತಂಡ ದಾಳಿ ಮಾಡಿ ಇಡ್ಲಿ ಬೇಯಿಸುವ ಪಾತ್ರೆ ಸೇರಿದಂತೆ ಹಲವು ವಸ್ತುಗಳನ್ನು ಪರಿಶೀಲಿಸಿ ಸ್ವಚ್ಛತೆ ಕಾಪಾಡುವಂತೆ ಎಚ್ಚರಿಕೆ ನೀಡಿತು. ಇಡ್ಲಿ ತಯಾರಿಸಲು ಬಟ್ಟೆಯನ್ನೇ ಬಳಸಬೇಕೆಂದು ಸೂಚನೆ ನೀಡಿದ್ದಾರೆ.
ಹಾಂ, ಅದ್ರಾಗ ಬೇಯಿಸ್ರಿ. ಎಲ್ಲಿ ತೆಗಿ ಒಂದು ಪ್ಲೇಟ್ ಪ್ಲೇಟ್ ಕೊಡು.
ತೆಗೀರಿ.
ಫೋಟೋ ತೆಗಿಯುವ
ಈಗ
ಕೊಡು, ಒಂದು ಪ್ಲೇಟ್ ಕೊಡು.
ಬಟ್ಟೆ ಅಣ್ಣ, ಇವಾಗ ಐತಲ್ಲ ನೆಲ, ಅದಕ್ಕಿನ್ನ ಒಂದು ಏನು ಒಂದು ಎರಡು ಒಂದು
ಅಮ್ಮ, ಈ ಕಡೆ ತೆಗಿ.
ಒಳಗೆ.
ಇಲ್ಲಿ ನೋಡು, ಬಟ್ಟೆನೂ ವಾಶ್ ಮಾಡ್ಕೊಂಡು.
ಹ್ಮ್
ನಾವು ಬಿಸಿನೀರಾಗೆ ತೊಳೆದು ವಾಶ್ ಮಾಡಿ ಹಾಕೋದು.
ಹಾಂ ಹಾಂ ಯಾವುದೇ ಕಾರಣಕ್ಕೂ ಇಲ್ಲಿ ಪ್ಲಾಸ್ಟಿಕ್ ಯೂಸ್ ಮಾಡಂಗಿಲ್ಲ, ಪ್ಲೇಟಿಗೂ ಹಾಕ್ಕೊಡಂಗಿಲ್ಲ, ಎರಡು ಹಾಕ್ಕೊಡಂಗಿಲ್ಲ.
ತೆಗ್ದು ಬಿಡಪ್ಪ
ಏ, ಇದು ಪ್ಲಾಸ್ಟಿಕ್ ತಗೊಳಪ್ಪ, ಎಲ್ಲ ತಗೊಳಪ್ಪ.
ಅಲ್ಲ, ಇರ್ಲಿ ಬಿಡ್ರಿ, ಅವು ಸಾಂಬಾರ್ ಪಂಬಾರ್ ಕಟ್ಟಕ್ಕೆ.
ಏ, ಇರ್ಲಿ, ಕೊಡಲ್ಲ.
ಅವಲ್ಲ ಅವಲ್ಲ ಅವಲ್ಲ, ಅವು ಬೇಡ.
ಪ್ಲೇಟಿಗೆ ಹಾಕ್ಕೊಡಲ್ಲ.
ಇಲ್ಲ, ಕೊಡಲ್ಲ ಬಿಡೋಣ.
ಸಾಂಬಾರು ಅವು ಕಟ್ಕೊಳ್ರಿ, ಅವು ಕೊಡ್ಬೇಡ.
ತಸ್ಕಾದು ರಾಜ.
ಏನ್ ಗೊತ್ತಾ, ಹೇಳ್ತೀನಿ ಕೇಳಿ ಬಾಯಿಗೆ. ಸೀರಿಯಸ್ ಹೇಳ್ತಾ ಇದ್ದೀವಿ, ಆರೋಗ್ಯಕ್ಕೆ ಭಾಳ ಸಮಸ್ಯೆ ಆಗ್ತದೆ. ಹಾರ್ಟ್ ಅಟ್ಯಾಕು, ಕ್ಯಾನ್ಸರು ಎಲ್ಲ ಕಾಯಿಲೆಗಳು ಬರ್ತಿರೋದು ನೀವು ಪ್ಲಾಸ್ಟಿಕ್ ಯೂಸ್ ಮಾಡೋದ್ರಿಂದ.
ನಾಳೆಯಿಂದ ಹಾಕಲ್ಲ, ನಾಳೆಯಿಂದ ಹಾಕೋದಲ್ಲ, ನನಗೆ ತೆಗ್ದ್ಬಿಡು.
ನೀವು ತೆಗೀರಿ.
ತೆಗ್ದ್ಬಿಟ್ಟು ಬಟ್ಟೆ ಹಾಕ, ಬಟ್ಟೆ ಹಾಕ್ಕೊಂಡು
ಅದನ್ನು ಬಂದು ತೆಗಿಬೇಕು.
ಹಾಂ, ನಿನಗೆ ಆಮೇಲೆ ಕಾಣಂಗಿಲ್ಲ. ಮತ್ತೆ ಪ್ಲೇಟಿಗೆ ಅದು ಹಾಕ್ಕೊಡ್ತೀಯ ಪ್ಲಾಸ್ಟಿಕ್.
ಪ್ಲೇಟಿಗೆ ನಾನು ಕವರ್ ಹಾಕಲ್ಲ.
ಏನು ಹಾಕ್ಬೇಕು?
ಹಂಗೆ ಸ್ಟೀಲ್ ತಟ್ಟೆ.
ಸ್ಟೀಲ್ ತಟ್ಟೆ ಇದು.
ನಾನು ಪ್ಲೇಟಿಗೆ ಕವರ್ ಹಾಕಲ್ಲ.
ಇದೊಂದು ತಪ್ಪಿಸ್ಬೇಕು ನೋಡ್ರಿ.